ಒಬ್ಳೆ ಹೆಣ್ಮಗಳು ಇನ್ನೊಂದು ಊರಿಗೆ ಹೋಗಿ ಓದ್ತೀನಿ ಅಂತಿದ್ಯಲ್ಲ ಏನ್ ತಮಾಷೆ ಅಂದ್ಕೊಂಡಿದ್ಯಾ ನೀನು ಈ ದೇವ್ರು ನಂಗೆ ಈಟೇ ಶಕ್ತಿ ಕೊಟ್ಟಿರೋದ್ ಕಣವಾ ಇದ್ಕು ಮೇಲೆ ಓದಿಸ್ಬೇಕು ಅಂದ್ರೆ ನಮ್ ಕೈಲಿ ಆಗಲ್ಲ ಕಣವಾ ಡಿಗ್ರಿ ಓದಿರೋರೆ ಮನೇಲಿ ಕೂತಿರೋ ಈ ಕಾಲದಲ್ಲಿ ನೀನ್ ಏನ್ ಓದ್ತೀಯ ನಿನಗೆ ಯಾರ್ ಕೆಲಸ ಕೊಡ್ತಾರೆ ಓದಕ್ ಬೇರೆ ಊರಿಗೆ ಹೋಗಕ್ಕೆ ಮನೇಲಿ ಒಪ್ತಾ ಇಲ್ವಾ ಮುಂದೆ ಓದ್ಸಕ್ಕೆ ದುಡ್ಡಿಲ್ಲ ಅಂತಾರ ಓದಿದ್ರು ಕೆಲಸ ಸಿಗಲ್ಲ ಅನ್ನೋ ಭಯ ಕಾಡ್ತಾ ಇದ್ಯಾ ಐಟಿಐ ಸೇರ್ಕೊಳ್ಳಿ ಕೌಶಲ್ಯ ತರಬೇತಿ ತಗೊಳ್ಳಿ ನೀವು ಅತ್ಯಾಧುನಿಕ ತಂತ್ರಜ್ಞಾನದ ತರಬೇತಿ ಪಡಿಬಹುದು ಪ್ರಪಂಚದ ಟಾಪ್ ಇಂಡಸ್ಟ್ರೀಸ್ ಇಂದ ಅವಕಾಶ ಇದೆ ಅತಿ ಕಡಿಮೆ ಫೀಸ್ ಅಲ್ಲಿ ಐಟಿ ಮುಗಿಸಬಹುದು ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ಇಪ್ಪತ್ತೆರಡು ಐಟಿಐಗಳಿವೆ ಹೆಚ್ಚಿನ ಮಾಹಿತಿಗೆ ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಎರಡು ಆರು ಏಳಕ್ಕೆ ಕರೆ ಮಾಡಿ ಅಥವಾ ಹತ್ತಿರದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗೆ ಭೇಟಿ ಕೊಡಿ ಐಟಿಐಗೆ ನೀವು ಆನ್ಲೈನ್ ಮೂಲಕನೂ ಅರ್ಜಿ ಸಲ್ಲಿಸಬಹುದು